ಕೊನೆಗೂ ಇಬ್ಬರ ಎಲಿಮಿನೇಷನ್ ಇಲ್ಲಿ ಮುಕ್ತಾಯವಾಗಿದೆ. ಹೌದು, ಟಾಪ್ ಆರನೇ ಸ್ಥಾನಿಗೆ ತುಕಾಲಿ ಸಂತೋಷ್ ಅವರಿಗೆ ಸಂತೋಷ ಪಡ್ಕೊಂಡಿದ್ರೆ, ಟಾಪ್ ಐದನೇ ಸ್ಥಾನದಲ್ಲಿ ಊಹಿಸದಿರೋಂಥ ಸ್ಪರ್ಧಿನೇ ಹೊರ ಬಂದರು ಅಂತ ಹೇಳ್ಬೋದು. ಎಲ್ಲರೂ ಕೂಡ ವರ್ತೂರ್ ಬರ್ಬೋದು ಅಂತ ಅಂದಾಜಿಸಿದರೆ ಇಲ್ಲಿ ಉಲ್ಟಾ ಆಯಿತು. ಟಾಪ್ ಐದನೇ ಸ್ಥಾನದಲ್ಲಿ ವಿನಯ್ ಅವರು ಔಟಾಗಿ ಹೊರ ಬಂದಿದ್ದಾರೆ. ಇನ್ನು ಇವರಿಬ್ಬರ ಎಲಿಮಿನೇಷನಿಂದ ಸಿಕ್ಕಾಪಟ್ಟೆ ಎಲ್ಲರೂ ಕೂಡ ಬೇಸರನೂ ಕೂಡ ಆಗಿದೆ. ತುಕಾಲಿ ಅವರು ಬರ್ಬೋದು ಅಂತ ಕೂಡ ಅಂದಾಜಿಸಿದ್ರು. ಟಾಪ್ ಐದರಲ್ಲಿ ವಿನಯ್ ಅವರು ಬರ್ತಾರೆ ಅಂತ ಯಾರು ಕೂಡ ಅಂದಾಜಿಸಿರಲಿಲ್ಲ. ಯಾಕೆಂದರೆ ಅವ್ರು ಗೆಲ್ಬೋದು ಅಂತಲೂ ಕೂಡ ಹೇಳಲಾಗಿತ್ತು, ಅಥವಾ ರನ್ನರ್ ಅಪ್ ಆಗ್ತಾರೆ ಅಂತಲೂ ಕೂಡ ಅಂದಾಜಿಸಲಾಗಿತ್ತು. ಅದರಿಂದ ವಿನಯ್ ಅವರು ಟಾಪ್ ಎರಡು ಅಥವಾ ಟಾಪ್ ಒಂದನೇ ಸ್ಥಾನಕ್ಕೆ ಇರಬೇಕಿತ್ತು ಅಂತ ತುಂಬ ಜನ ಅಪೇಕ್ಷೆಯನ್ನು ಕೂಡ ಪಟ್ಟಿದ್ದರು. ಈಗ ತಾನೇ ಸುದೀಪ್ ಅವರು ಹೇಳ್ದಂಗೆ ನ್ಯೂಯಾರ್ಕ್ ಟೈಮ್ಸ್ನಲ್ಲಿ ಅಲ್ಲೇ ಇರೋದೊಂದು ದೊಡ್ಡ ಬ್ಯಾನರ್ನಲ್ಲಿ ಇವರ ದೊಡ್ಡದಾಗಿ ಕಟೌಟ್ ಕೂಡ ಹಾಕಿದ್ರು ಅಂತಲೂ ಕೂಡ ಹೇಳಲಾಗುತ್ತೆ. ನ್ಯೂಯಾರ್ಕ್ನಲ್ಲಿ ಅಷ್ಟು ದೊಡ್ಡ ಮಟ್ಟಿಗೆ ವಿನಯ್ ಅವರಿಗೆ ಫ್ಯಾನ್ ಬೇಸ್ ಕೂಡ ಇದೆ ಅಂತಲೇ ಹೇಳ್ಬೋದು. ತುಂಬಾ ಅಗ್ರೆಸಿವ್ನೆಸ್ ಅನ್ನೋದೊಂದು ಬಿಟ್ಟರೆ ತುಂಬಾ ವಿನಯ್ ಅವರು ಅದ್ಭುತವಾಗಿ ಆಡ್ಕೊಂಡಿದ್ದಾರೆ. ವಿಷಯ ಏನಪ್ಪ ಅಂದ್ರೆ ಇವತ್ತಿನ ತನಕ ಕಳಪೆ ಅನ್ನೋ ಪಟ್ಟನ ಕೂಡ ತೆಗೆದುಕೊಂಡಿಲ್ಲ ವಿನಯ್ ಅವರು. ಹೌದು, ಅದೊಂದು ತುಂಬಾ ಬಿಗ್ ಬಾಸ್ ಸೀಸನ್ನ ವಿಶೇಷ ಅಂತ ಹೇಳ್ಬೋದು. ಯಾಕೆಂದರೆ ವಿನಯ್ ಅವರಿಗೆ ಎದುರ್ಕೊಂಡೆ ಯಾರು ಕೂಡ ಕಳಪೆಯನ್ನು ಕೊಡ್ತಿರ್ಲಿಲ್ಲ ಅಂತ ಈ ಮನೆಯವರು ಹೇಳ್ಬೋದು. ಹಾಗಾದರೆ ನೀವೇನಂತೀರ ಈ ಎಪಿಸೋಡ್ ಬಗ್ಗೆ? ದಯವಿಟ್ಟು ಕಮೆಂಟ್ ಮಾಡಿ ಈ ಎಲಿಮಿನೇಷನ್ ಬಗ್ಗೆ.